ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ.
ಶ್ರೀ ಹರಿವಾಯುಗುರುಗಳ ಅನುಗ್ರಹದಿಂದ ಶ್ರೀಮದ್ಭಗವದ್ಗೀತೆಯ ಅರ್ಥಾನುಸಂಧಾನದ 26ನೇ ದಿನ. ಇವತ್ತು 16, 17, 18, 19ನೇ ಶ್ಲೋಕವನ್ನು ನೋಡೋಣ. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋನ್ತ್ವ ತ್ವನಯೋಸ್ತತ್ವ ದರ್ಶಿಭಿಃ. ಅವಿನಾಶೀತು ತದ್ವಿದ್ಧಿಯೇನ ಸರ್ವಮಿದಂ ತತಂ ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ. ಅಂತವಂತ ಇಮೇ ದೇಹ ನಿತ್ಯ ಸ್ಯೋಕ್ತಾ ಶರೀರಣಃ ಅನಾಶೀನೋ ಪ್ರಮೇಯಸ್ಯ ತಸ್ಮಾದ್ ಯಧ್ಯಸ್ವ ಭಾರತ. ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತೋ ನಾಯಂ ಹಂತಿನ ಹನ್ಯತೆ. ನಿನ್ನೆ ದಿನ ನೋಡಿದ್ವಿ, ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಸುಖ ದುಃಖವನ್ನು ನಾವು ಹೇಗೆ ತಗೋಬೇಕು, ಎರಡನ್ನೂ ನಾವು ಸಮನಾಗಿ ತಗೊಂಡಾಗ ಮಾತ್ರ ನಮಗೆ ಭಗವಂತನ ಅರಿವು ಸಿಗತ್ತೆ. ತಾಯಿ ತನ್ನ ಮಗುವಿನ ಉದ್ಧಾರಕ್ಕಾಗಿ ಹೇಗೆ ಶಿಕ್ಷೆ ಕೊಡ್ತಾಳೋ ಹಾಗೆ ಭಗವಂತ ನಮ್ಮ ಉದ್ಧಾರಕ್ಕಾಗಿ ನಮಗೆ ದುಃಖವನ್ನು ಕೊಡ್ತಾನೆ. ಇದು ಶಿಕ್ಷೆ ಅಲ್ಲ, ಶಿಕ್ಷಣ. ದುಃಖದಲ್ಲಿ ಬೆಳೆದಾಗ ನಮಗೆ ಗಳಿಸುವ ಅನುಭವ ಅತಿ ದೊಡ್ಡದು. ಅದೇ ಸುಖದಲ್ಲಿ ನಾವು ಆ ಅನುಭವವನ್ನು ಗಳಿಸಲೋದಕ್ಕೆ ಆಗೋದಿಲ್ಲ. ಈ ಅನುಭವವೇ ಭಗವಂತ ದುಃಖದ ಹಿಂದೆ ಇಟ್ಟ ಮಹಾ ಕಾರುಣ್ಯ ನಮಗೆ. ಈ ಸುಖ ದುಃಖವನ್ನು ಏಕರೂಪದಲ್ಲಿ ಕಾಣ್ತಕ್ಕಂಥ ಮನಸ್ಥಿತಿ ನಮಗೆ ಬಂದರೆ ಮುಂದೆಂದೂ ಕೂಡ ನಾವು ಈ ಸಂಸಾರ ಬಂಧನದಲ್ಲಿ ಮರಳಿ ಹುಟ್ಟೋದಿಲ್ಲ. ಇಂತಹ ಮಾನಸಿಕ ಸಮತೋಲನದ ಮೂಲಕ ಭಗವಂತನನ್ನು ತಿಳಿದು ನಾವು ಮೋಕ್ಷವನ್ನು ಪಡೆಯಬಹುದು. ಇದನ್ನು ಕೃಷ್ಣ ಅರ್ಜುನನಿಗೆ ನಿನ್ನೆಯ ಶ್ಲೋಕದಲ್ಲಿ ತಿಳಿಸಿದ್ದಾನೆ. ಸುಖ ದುಃಖವನ್ನು ಮೀರಿ ನಿಲ್ಲಬಹುದು, ಅದೊಂದು ಮಾನಸಿಕ ಸ್ಥಿತಿ. ಆದರೆ ಅರ್ಜುನನ ಪ್ರಶ್ನೆ, ನನ್ನ ಗುರು ಹಿರಿಯರನ್ನು ಕೊಲ್ಲುವುದು ಪಾಪವಲ್ಲವೇ? ಇದು ಅರ್ಜುನನ ಪ್ರಶ್ನೆ. ಈ ಪ್ರಶ್ನೆಗೂ ಕೂಡ ಇಲ್ಲಿ ಉತ್ತರ ಇದೆ. ಸತ್ತಿನಿಂದ ಅಭಾವವಿಲ್ಲ, ಆಸತ್ತಿನಲ್ಲಿ ಭಾವವಿಲ್ಲ. ಅಂದರೆ ಒಳ್ಳೆಯ ಕೆಲಸ ಮಾಡುವುದರಿಂದ ಎಂದೂ ದುಃಖ ಇಲ್ಲ, ಕೆಟ್ಟ ಕೆಲಸ ಮಾಡಿದರೆ ಎಂದೂ ಸುಖ ಇಲ್ಲ. ಕೆಲವೊಮ್ಮೆ ಕೆಟ್ಟ ಕೆಲಸ ಮಾಡ್ತಕ್ಕಂಥವರು ಸುಖ ಪಡ್ತಿದ್ದಾರೆ ಅಂತ ನಮಗೆ ಭಾಸವಾದರೂ ಕೂಡ ಅದು ತಾತ್ಕಾಲಿಕ. ಅಧರ್ಮದ ಹಾದಿಯನ್ನು ತುಳಿದವ ಎಂದೂ ಯಶಸ್ಸನ್ನು ಕಾಣೋದಿಲ್ಲ. ಮಹಾಭಾರತ ಯುದ್ಧವನ್ನು ವಿಶ್ಲೇಷಣೆ ಮಾಡಿದ್ರೆ ಅಲ್ಲಿ ಆ ಯುದ್ಧಕ್ಕೆ ಕಾರಣರಾದವರು ಪಾಂಡವರಲ್ಲ.
ಪಾಂಡವರು ಕೇವಲ ಧರ್ಮ ರಕ್ಷಣೆಯ ಹೊಣೆಗಾರಿಕೆಯಿಂದ ಯುದ್ಧಕ್ಕೆ ಸಜ್ಜಾಗಿದ್ದಾರೆ. ಇಲ್ಲಿ ಕೃಷ್ಣ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಒಳ್ಳೆಯ ಕೆಲಸ ಮಾಡುವಾಗ ಯಾರ ಭಯವೂ ಬೇಡ ಹಾಗೂ ಅದರಿಂದ ದುಃಖ ಕೂಡ ಇಲ್ಲ. ಧರ್ಮ ರಕ್ಷಣೆಯ ಹಾದಿಯಲ್ಲಿ ನನ್ನವರು ಅನ್ನೋದು ಬರೋ ಹಾಗಿಲ್ಲ. ಅದು ಜಗತ್ತಿನ ತತ್ವವನ್ನು ಸಾಕ್ಷಾತ್ಕಾರ ಮಾಡಿಕೊಂಡಂತಹ ಜ್ಞಾನಿಗಳು ಕಂಡುಕೊಂಡಂತಹ ಕೊನೆಯ ಸತ್ಯ ಇದು. ಧರ್ಮ ರಕ್ಷಣೆಯ ಕಾರ್ಯದಲ್ಲಿ ನನ್ನವರು ತನ್ನವರು ಅನ್ನೋ ಒಂದು ಭಾವನೆ ಸರ್ವಥಾ ಬರಬಾರ್ದು ಅನ್ನೋದು. ಮಹಾಭಾರತದ ಪ್ರತಿಯೊಂದು ಶ್ಲೋಕಕ್ಕೂ ಕೂಡ ಅನೇಕ ಅರ್ಥಗಳು ಇದೆ. ಮೇಲಿನ ಶ್ಲೋಕವನ್ನು ನಾವು ಇನ್ನೊಂದು ಆಯಾಮದಲ್ಲಿ ನೋಡಿದ್ರೆ, ನ ಅಸತಃ ಅಭಾವಃ ಸತಃ ಅಭಾವಃ ನ ವಿದ್ಯತಿ, ಅಂದರೆ ಸತ್ತಿಗೂ ಅಭಾವವಿಲ್ಲ, ಅಸತ್ತಿಗೂ ಅಭಾವವಿಲ್ಲ ಅಂತ ಹೇಳಿ ಅರ್ಥ. ಅಸತ್ ಅಂದರೆ ಸ್ಥೂಲ ಪ್ರಪಂಚಕ್ಕೆ ಕಾರಣವಾಗಿರುವ ಸೂಕ್ಷ್ಮವಾಗಿರುವ ಮೂಲ ಪ್ರಕೃತಿ. ಪ್ರಕೃತಿ ಅನಾದಿ ನಿತ್ಯ. ಈ ಪ್ರಕೃತಿಯನ್ನು ಸೃಷ್ಟಿ ಮಾಡಿದ ಭಗವಂತ ಅಂದರೆ ಪುರುಷ ಅನಾದಿ ನಿತ್ಯ. ಪ್ರಕೃತಿ ಮತ್ತು ಪುರುಷನಿಗೆ ಅಧೀನವಾಗಿರುವ ಜೀವ ಕೂಡ ಅನಾದಿ ನಿತ್ಯ. ಜೀವಕ್ಕೆ ಈ ಸ್ಥೂಲ ದೇಹ ಬರುವ ಮೊದಲು ಜೀವ ಇತ್ತು ಹಾಗೂ ಮುಂದೆ ಕೂಡ ಇರುತ್ತೆ. ಪಾಂಚಭೌತಿಕ ಶರೀರದಲ್ಲಿ ಜೀವ ಕೇವಲ ಅತಿಥಿ ಅಷ್ಟೆ. ಹೀಗಿರುವಾಗ ದೇಹಾಭಿಮಾನ ಸಲ್ಲದು. ಅವಿನಾಶೀ ತು ತದ್ ವಿದ್ಯೇನ ಸರ್ವಮಿದಂ ತತಂ ವಿನಾಶಮವ್ಯಯ ಸ್ಯಾಸ್ಯನ ಕಶ್ಚಿತ್ ಕರ್ತುಮರ್ಹತಿ. ಯಾವುದು ಎಲ್ಲ ಕಡೆ ವ್ಯಾಪಿಸಿದೆಯೋ ಅದಕ್ಕೆ ನಾಶ ಇಲ್ಲ. ರೂಪಾತ್ಮಕ ಪ್ರಪಂಚದಂತೆ ನಾಮಾತ್ಮಕ ಪ್ರಪಂಚ ಇದೆ, ಅದು ನಿತ್ಯ. ಇಲ್ಲಿ ನಾಮಾತ್ಮಕ ಅಂದರೆ ಅಕ್ಷರ, ಆದಿಂದ ಕ್ಷ ತನಕ ಇರುವ 51 ವರ್ಣಗಳು. ಈ 51 ಅಕ್ಷರಗಳೇ ಮೂಲಭೂತವಾಗಿರುವ ಇಡೀ ಶಬ್ದ ಪ್ರಪಂಚ. ಅದು ನಾಶ ಮಾಡಲಾಗದಂತಹ ತತ್ವ. ಆದ್ದರಿಂದ ಭಗವಂತ ಪ್ರಕೃತಿ, ಜೀವ ಹಾಗೂ ಈ ಎಲ್ಲ ತತ್ವಗಳನ್ನು ಪ್ರತಿಪಾದಿಸ್ತಕ್ಕಂಥ ಅನಾದಿ ನಿತ್ಯ ಶಬ್ದ, ವೇದ, ಅನಾದಿ ನಿತ್ಯ ಹೀಗೆಲ್ಲ ಕರೀತಾರೆ. ಇದನ್ನು ಯಾರಿಂದಲೂ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ನಾಮಾತ್ಮಕ ಪ್ರಪಂಚದಲ್ಲಿ ವೇದವಾಗ್ಮಯನಾದಂತಹ ಭಗವಂತ ಅವಿನಾಶಿ. ಆತನಿಗೆ ಸ್ವರೂಪನಾಶ, ದೇಹನಾಶ, ದುಃಖ ಪ್ರಾಪ್ತಿ, ಅಪೂರ್ಣತ್ವ ಇಂತಹ ಯಾವುದೇ ರೀತಿಯ ನಾಶವೂ ಸರ್ವಥಾ ಸ್ವಾಮಿಗೆ ಇಲ್ಲ. ಆತ ಕಾಲತಃ, ದೇಶತಃ, ಗುಣತಃ ವ್ಯಾಪ್ತನಾಗಿರುವ ಅನಂತ ಸ್ವರೂಪ. ಆತ ಅವ್ಯಯ, ಯಾವ ವಿಕಾರ ಬದಲಾವಣೆಗೆ ಒಳಗಾಗದ ಅನಾದಿ ನಿತ್ಯ ಸ್ವರೂಪ. ಅಂತವಂತ ಇಮೇ ದೇಹ ನಿತ್ಯಸ್ಯೋಕ್ತ ಶರೀರಣಃ ಅನಾಶಿನೋ ಪ್ರಮೇಯಸ್ಯ ತಸ್ಮಾತ್ ಯಧ್ಯಸ್ವ ಭಾರತ. ಅಳಿಯದ ಜೀವಕ್ಕೆ ಅಳಿಯುವ ಈ ದೇಹಗಳ ನಂಟು. ಏತರಿಂದಲೂ ಅವನಿಗೆ ಅಳಿವಿಲ್ಲ. ಅವನು ಎಲ್ಲೆಡೆ ತುಂಬಿದ ಭಗವಂತನ ಪಡಿಯಚ್ಚು ಓ ಭಾರತ. ಆದ್ದರಿಂದ ಅಳಿವಿರದ ಅಳಿವಿಗೆಟುಕದ ಭಗವಂತನ ಪೂಜೆ ಎಂದು ಹೋರಾಡು.
ಅಂತ ಹೇಳ್ತಾನೆ. ಅಂದರೆ ಭೌತಿಕ ಶರೀರ ಅಂತವಂತ ಅಂದರೆ ನಾಶವಾಗುವಂಥದ್ದು. ಕೇವಲ ಕಣ್ಣಿಗೆ ಕಾಣುವ ಸ್ಥೂಲ ಶರೀರ ಮಾತ್ರ ನಾಶವಾಗುವುದೇ ಹೊರತು ಆತ್ಮಕ್ಕೆ ನಾಶ ಇಲ್ಲ. ಏಕೆಂದರೆ ಜೀವ ಭಗವಂತನ ಪಡಿಯಚ್ಚು, ಅದು ಸರ್ವವ್ಯಾಪಿ, ಭಗವಂತನ ಪ್ರತಿಬಿಂಬ. ಆದ್ದರಿಂದ ಎಲ್ಲ ಕಡೆ ಇರುವ ಭಗವಂತನ ಪ್ರತಿಬಿಂಬವಾದ ಈ ಜೀವ ನಿತ್ಯ. ಇಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಸಾಮ್ರಾಟನಾಗಬೇಕು ಎನ್ನುವ ಸ್ವಾರ್ಥದಿಂದಾಗಲಿ ದುರ್ಯೋಧನನ ಮೇಲಿನ ದ್ವೇಷದಿಂದಾಗಲಿ ಹೋರಾಡದೆ ಅನ್ಯಾಯದ ವಿರುದ್ಧ ಹೋರಾಟ ಭಗವಂತನ ಪೂಜೆ, ಆದ್ದರಿಂದ ನೀನು ಯುದ್ಧವನ್ನು ಮಾಡಲೇಬೇಕು ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ನಾವು ನಮ್ಮ ದೈನಂದಿನ ಜೀವನದಲ್ಲಿ ಮಾಡುವ ಪ್ರತಿಯೊಂದು ಕರ್ಮ ಕೂಡ ಹೀಗೆ, ಅದು ಭಗವಂತನ ಅರ್ಪಣಾ ರೂಪದಲ್ಲಿ ಇರಬೇಕು. ನಮಗೆ ದೇಹ ಕೊಟ್ಟಿರೋದು ಭಗವಂತ, ಆದ್ದರಿಂದ ಈ ದೇಹ ಹೋದಾಗ ಅಳುವ ಅಗತ್ಯ ಇಲ್ಲ. ನಮ್ಮ ಪ್ರತಿಯೊಂದು ಕರ್ತವ್ಯವನ್ನು ಭಗವಂತನ ಪೂಜೆ ಅಂತ ಮಾಡಿ ನಾವು ಸಾವಿಗೆ ಅಂಜದೆ ಬದುಕಿದಾಗ ಈ ಜೀವನ ಸಾರ್ಥಕ ಆಗತ್ತೆ. ಇದು ಭಗವದ್ಗೀತೆಯಲ್ಲಿ ಕೃಷ್ಣ ಕೊಡ್ತಕ್ಕಂಥ ಉಪದೇಶ ಎಲ್ಲರಿಗೂ, ಬರೀ ಅರ್ಜುನನಿಗೆಲ್ಲ, ಪ್ರತಿಯೊಬ್ಬರಿಗೂ ವಿಶ್ವಕ್ಕೆ ಕೊಡ್ತಕ್ಕಂಥ ಸಂದೇಶ. ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೆ. ಯಾರು ಇವನನ್ನು ಕೊಲ್ಲುವವನು ಎಂದು ತಿಳಿದಿದ್ದಾನೋ ಮತ್ತು ಯಾರು ಇವನನ್ನು ಸತ್ತವನು ಎಂದು ತಿಳಿದಿದ್ದಾನೋ ಈ ಇಬ್ಬರೂ ಕೂಡ ತಿಳಿದವರಲ್ಲ. ಇವನು ಕೊಲ್ಲುವುದಿಲ್ಲ, ಅವನು ಸಾಯುವುದಿಲ್ಲ. ಅಂದರೆ ಜೀವನನ್ನು ಕೊಲ್ಲಬಹುದು, ಕೊಲ್ಲುತ್ತೇನೆ ಅಂತ ಭಾವಿಸುವವರಿಗೆ ಹಾಗೂ ಅದು ನಾಶವಾಯಿತು, ಕೊಲ್ಲಲ್ಪಟ್ಟಿತು ಅನ್ನೋರಿಗೆ ತಿಳುವಳಿಕೆ ಇಲ್ಲ. ಏಕೆಂದರೆ ಜೀವ ಕೊಲ್ಲುವುದೂ ಇಲ್ಲ, ಕೊಲ್ಲಲ್ಪಡುವುದೂ ಇಲ್ಲ, ಆತ್ಮವನ್ನು ಕೊಲ್ಲುವುದು ಸಾಧ್ಯವೇ ಇಲ್ಲ. ನಮಗೆ ಸಾಯುವುದು ಅಥವಾ ಸತ್ತಿತು ಎಂದು ಕಾಣುವುದು ಭೌತಿಕ ಶರೀರ ಮಾತ್ರ ಕೇವಲ. ಜೀವನಿಗೆ ದೇಹದ ಮೂಲಕ ಕೂಡ ಕೊಲ್ಲುವ ಅಥವಾ ಸಾಯುವ ಸ್ವಾತಂತ್ರ್ಯ ಇಲ್ಲ. ಇಲ್ಲಿ ಅರ್ಜುನನಿಗೆ ಕೌರವರು ನನ್ನ ಕೈಯಿಂದ ಸಾಯುತ್ತಾರೆ ಅನ್ನೋದು ಕೇವಲ ಭ್ರಮೆ. ಸೃಷ್ಟಿ ಸಂಹಾರಕರ್ತನಾದ ಭಗವಂತ ಅವನ ಇಚ್ಛೆ ಇಲ್ಲದೆ ಯಾವುದು ನಡೆಯೋದಿಲ್ಲ. ಆತನ ಇಚ್ಛೆಗೆ ವಿರುದ್ಧವಾಗಿ ನಾವು ಏನನ್ನೂ ಮಾಡಲು ಸಾಧ್ಯವೇ ಇಲ್ಲ. ತುಂಬ ಅರ್ಥಗರ್ಭಿತವಾದಂತಹ ಸಾಲುಗಳು, ತುಂಬ ಅರ್ಥಗರ್ಭಿತವಾಗಿದೆ. ನಾವು ನಿಧಾನಕ್ಕೆ ಕೇಳಿ ಯೋಚನೆ ಮಾಡಿದಾಗ ತುಂಬ ಸರಳ ಅನಿಸುತ್ತೆ, ಆದರೆ ಅರ್ಥ ಮಾಡಿಕೊಂಡ್ರೆ ತುಂಬ ದೊಡ್ಡ ದೊಡ್ಡ ಸಾಲುಗಳಿದು. ಮುಂದಿನ ಶ್ಲೋಕವನ್ನು ಮುಂದೆ ನೋಡೋಣ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು.